ಹಸಿರು ಬಣ್ಣ ಕಂಡ್ರೆ ಕೆಲ ಧರ್ಮದ್ವೇಷಿಗಳ ಕಣ್ಣು ಕುಕ್ಕೋದು ಯಾಕೆ? ಹಸಿರು ಬಣ್ಣ ನಮ್ಮ ರಾಷ್ಟ್ರಧ್ವಜದಲ್ಲೇ ಇದೆ. ಪ್ರಕೃತಿಯ ಬಣ್ಣ ಕೂಡ ಹಸಿರು. ಹೀಗಿರುವಾಗ ದಸರಾ ಹಬ್ಬದ ಲೈಟಿಂಗ್ಸ್ಗೆ ಹಸಿರು ಬಣ್ಣದ ರಚನೆ ಮಾಡಿದರೆ ಅದರಲ್ಲಿ ಅಪರಾಧ ಏನಿದೆ? ಹಸಿರು ಬಣ್ಣ ಇಸ್ಲಾಮಿನ ಬಣ್ಣ ಅಂತ ಪ್ರತಾಪ್ ಸಿಂಹನಿಗೆ ಹೇಳಿದವರು ಯಾರು? ಹಸಿರು ಬಣ್ಣ ಮುಸ್ಲಿಮರಿಗೆ ಮಾತ್ರ ಸೇರಿದ್ದು ಎಂದು ಇವರು ಭಾವಿಸಿಕೊಂಡಿರುವುದು ಯಾಕೆ? ಒಂದು ಬಣ್ಣವನ್ನು ಧರ್ಮದ ಜೊತೆ ತಳುಕು ಹಾಕುವ ಇವರು ಎಂತಹ ಮೂರ್ಖರು ಇರಬೇಕು? ಪ್ರತಾಪ್ ಸಿಂಹ ಎಂಬ BJP ಯಲ್ಲಿ ಮೂಲೆ ಗುಂಪಾಗಿರುವ ಮಾಜಿ ಸಂಸದನಿಗೆ ಅದೇನ್ ರೋಗ ಬಂದಿದೆಯೋ ಗೊತ್ತಿಲ್ಲ. MP ticket ತಪ್ಪಿದ ಬಳಿಕ ಆ ಮನುಷ್ಯ ಮಾನಸಿಕ ಸ್ಥಿಮಿತ ಕಳೆದುಕೊಂಡಿದ್ದಾರೋ ಗೊತ್ತಿಲ್ಲ. ಕಳೆದ ಕೆಲ ಸಮಯಗಳಿಂದ ಈ ಪ್ರತಾಪ್ ಸಿಂಹನ ಪುಕ್ಕಟೆ ಪ್ರತಾಪ ಹೇಗಿದೆ ಅಂದ್ರೆ, ಆತ ಪುನೀತ್ ಕೆರೆಹಳ್ಳಿ ಮತ್ತು ಯತ್ನಾಳ್ ಜೊತೆ ಜಿದ್ದಿಗೆ ಬಿದ್ದವನಂತೆ ಅವರನ್ನೇ ಮೀರಿಸುವಂತೆ ಕೋಮುದ್ವೇಷ ತೋರಿಸ್ತಾ ಇದ್ದಾನೆ. ಹೋದಲ್ಲಿ ಬಂದಲ್ಲಿ ಆತನ ನಡೆ ನುಡಿಗಳೆಲ್ಲವೂ ಕೋಮುದ್ವೇಷದಲ್ಲೇ ತುಂಬಿದೆ. ನಾಗಮಂಗಲ ಮತ್ತು ದಾವಣಗೆರೆಯ ಗಲಾಟೆಯ ವಿಚಾರದಲ್ಲಿ ಈ ಸಿಂಹ ಬೇಕಾಬಿಟ್ಟಿ ಮಾತನಾಡಿದ್ದಾನೆ. ತಲ್ವಾರು, ಬಾಂಬು ಅಂತೆಲ್ಲ ಏನೇನೋ ವಟಗುಟ್ಟಿದ್ದಾನೆ. ಈಗ ನೋಡಿದ್ರೆ ಈ ನಾಲಾಯಕ್ ಮನುಷ್ಯ ಮೈಸೂರು ದಸರಾದ ಅಲಂಕಾರದಲ್ಲೂ ತನ್ನಲ್ಲಿರುವ ಧರ್ಮದ್ವೇಷವನ್ನ ತೋರಿಸಿದ್ದಾನೆ. ಹಬ್ಬದ ಸಂಭ್ರಮದ ಮಧ್ಯೆ ಬಣ್ಣದ ಬೆಳಕಿನ ಸಿಂಗಾರದ ಮಧ್ಯೆಯೂ ಕೋಮುದ್ವೇಷವನ್ನ ಕಾರಿದ್ದಾರೆ. ನಿಮ್ಗೆಲ್ಲ ಗೊತ್ತಿರುವಂತೆ ಮೈಸೂರಲ್ಲಿ ದಸರಾ ಸಂಭ್ರಮ ಶುರುವಾಗಿದೆ. ದಸರಾ ಸಮಯದಲ್ಲಿ ಸುಮಾರು 10 ದಿನಗಳ ಕಾಲ ಮೈಸೂರು ನಗರವನ್ನ ವಿವಿಧ ಅಲಂಕಾರಗಳಿಂದ ಬಣ್ಣದ ಬೆಳಕಿನಲ್ಲಿ ಶೃಂಗಾರ ಮಾಡಲಾಗತ್ತೆ. ಇಡೀ ಮೈಸೂರು ನಗರ ಬಣ್ಣದ ಬೆಳಕಿನಲ್ಲಿ ಕಂಗೊಳಿಸುವಂತೆ ಮಾಡಲು ನಗರದ ರಸ್ತೆಗಳಲ್ಲಿ ಲೈಟಿಂಗ್ಸ್ ಮಾಡಲಾಗತ್ತೆ. ಆ ಲೈಟಿಂಗ್ ಅಳವಡಿಕೆಗೆ ವಿವಿಧ ರೀತಿಯ ರಚನೆಗಳನ್ನು ಮಾಡಲಾಗತ್ತೆ. ಅಂತಹ ಹತ್ತಾರು ರಚನೆಗಳಲ್ಲಿ ಈ ಚಪ್ಪರ ಕೂಡ ಒಂದು. ಇದು ಮೈಸೂರಿನ ಸಯ್ಯಾಜಿರಾವ್ ರಸ್ತೆಯಲ್ಲಿ ದೀಪಾಲಂಕಾರಕ್ಕಾಗಿ ಹಾಕಿರುವ ಚಪ್ಪರ. ಈ ಫೋಟೋದಲ್ಲಿ ಕಾಣುವಂತೆ ಪೂರ್ತಿ ಹಸಿರು ಬಣ್ಣದ ರಚನೆಯಲ್ಲಿ ಪೂರ್ತಿ ದೀಪಾಲಂಕಾರ ಮಾಡಲಾಗಿದೆ. ಇದೇ ಚಪ್ಪರದ ಮೇಲ್ಭಾಗದಲ್ಲಿ ಗುಮ್ಮಟದ ರಚನೆಯೂ ಇದೆ. ಇಷ್ಟಕ್ಕೆ ಪ್ರತಾಪ್ ಸಿಂಹ ಮತ್ತು ಆತನಂತೆ ಕೋಮು ವಿಷವನ್ನ ತಲೆಯಲ್ಲಿ ತುಂಬಿಸಿಕೊಂಡಿರುವ ಒಂದಷ್ಟು ಪಡ್ಡೆಗಳು ತಗಾದೆ ತೆಗೆದಿದ್ದಾರೆ. ಚಪ್ಪರದ ವಿನ್ಯಾಸ ಗುಂಬಜ್ ಶೈಲಿಯಲ್ಲಿದೆ, ಅದನ್ನ ಬದಲಾವಣೆ ಮಾಡಬೇಕು ಅಂತ ಖ್ಯಾತೆ ತೆಗೆದಿದ್ದಾರೆ. ಅದರ ಹಸಿರು ಬಣ್ಣ ಕೂಡ ಈ ಕೋಮು ಕ್ರಿಮಿಗಳ ಕಣ್ಣು ಕುಕ್ಕಿದೆ. ಈ ರಚನೆ ಅನ್ಯಮತೀಯರನ್ನ ಪ್ರತಿನಿಧಿಸುವ ವಿನ್ಯಾಸ ಥರ ಇದೆ ಎಂದು ಕಣ್ಣು ಕೆಂಪು ಮಾಡಿಕೊಂಡಿದ್ದಾರೆ. ಕೂಡಲೇ ಈ ವಿನ್ಯಾಸವನ್ನ ಬದಲಾವಣೆ ಮಾಡಬೇಕು ಅಂತಾನೂ ಡಿಮ್ಯಾಂಡ್ ಮಾಡಿದ್ದಾನೆ. ನಿಜಕ್ಕೂ ಈ ಪ್ರತಾಪ್ ಸಿಂಹ ಮತ್ತು ಆತನ ಸಂಗಡಿಗರಿಗೆ ತಲೆ ಸರಿ ಇಲ್ಲ ಅಂತ ಅನ್ಸುತ್ತೆ. ಸರಿ ಇದ್ದಿದ್ರೆ ಇಂಥ ಖ್ಯಾತೆ ತೆಗಿತಾ ಇರಲಿಲ್ಲ. ಹಸಿರು ಬಣ್ಣ ಅಂದ್ರೆ ಸಾಕು, ಪ್ರತಾಪ್ ಸಿಂಹನಂತ ಕೋಮುಕ್ರಿಮಿಗಳು ಅದನ್ನ ಇಸ್ಲಾಮಿನ ಬಣ್ಣ ಮಾಡ್ಬಿಟ್ಟಿದ್ದಾರೆ. ಹಿಂದೂಗಳಿಗೆ ಕೇಸರಿ, ಮುಸ್ಲಿಮರಿಗೆ ಹಸಿರು ಅನ್ನೋದು ಇವರ ಕಲ್ಪನೆ.
ಇವರು ಎಷ್ಟೊಂದು ಕೀಳು ಮಟ್ಟದ ಮನಸ್ಥಿತಿಯವರು ನೋಡಿ. ಇಲ್ಲಿ ಯಾವ ಬಣ್ಣವು ಯಾರಿಗೂ ಸೇರಿಲ್ಲ, ಬಣ್ಣಗಳು ಯಾರ ಸೊತ್ತು ಕೂಡ ಅಲ್ಲ. ಎಲ್ಲ ಬಣ್ಣಗಳು ಎಲ್ರಿಗೂ ಸೇರಿದ್ದು, ಯಾವ ಬಣ್ಣವು ಯಾರಪ್ಪನ ಸೊತ್ತು ಅಲ್ಲ. ಆದ್ರೆ ಪ್ರತಾಪ್ನಂಥವರಿಗೆ ಹಸಿರು ಬಣ್ಣ ಅಂದ್ರೆ ಇಸ್ಲಾಂ, ಹಸಿರು ಅಂದ್ರೆ ಮುಸ್ಲಿಮರು, ಹಸಿರು ಅಂದ್ರೆ ಟಿಪ್ಪು, ಹಸಿರು ಅಂದ್ರೆ ಔರಂಗಜೇಬ. ಹಾಗಿದ್ರೆ ಭಾರತದ ರಾಷ್ಟ್ರಧ್ವಜದಲ್ಲಿರುವ ಬಣ್ಣ ಕೇವಲ ಇಸ್ಲಾಂ ಮತ್ತು ಮುಸ್ಲಿಮರಿಗೆ ಸೇರಿದ್ದ? ಹಸಿರು ಬಣ್ಣದಲ್ಲಿರುವ ನಮ್ಮ ಪ್ರಕೃತಿ ಕೇವಲ ಮುಸ್ಲಿಮರಿಗೆ ಸೇರಿದ್ದ? ಬಣ್ಣಗಳಲ್ಲೂ ಇಂತಹ ಕೀಳಭಿರುಚಿ ಹೊಂದಿರುವ ಈ ನಾಲಾಯಕ್ ಮನುಷ್ಯ 10 ವರ್ಷಗಳ ಕಾಲ ಈ ದೇಶದ ಸಂಸತ್ನ ಸದಸ್ಯನಾಗಿದ್ದ ಅನ್ನೋದೇ ನಮ್ಮ ದುರಂತ ಕಣ್ರಿ. ಹಾಗೆ ಈ ಚಪ್ಪರದ ವಿನ್ಯಾಸದಲ್ಲಿರುವ ಗುಮ್ಮಟ ರಚನೆಯ ವಿನ್ಯಾಸವನ್ನು ಪ್ರತಾಪ್ ಸಿಂಹ ಮತ್ತು ಟೀಮ್ ವಿರೋಧಿಸಿದೆ. ಅದು ಗುಂಬಜ್ ರೀತಿಯಲ್ಲಿದೆ, ಹಾಗಾಗಿ ಆ ವಿನ್ಯಾಸವನ್ನ ಬದಲಾವಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಅಲ್ಲಿ ಗುಂಬಜ್ ರಚನೆ ಇದ್ರೆ ಇವರಿಗೇನು ಪ್ರಾಬ್ಲಮ್ಮು ಅಂತಾನೆ ಗೊತ್ತಾಗ್ತಾ ಇಲ್ಲ ರೀ. ಆ ಗುಮ್ಮಟ ಏನು ಇವರ ಬ್ಯಾಕಿಗೆ ಚುಚ್ತಾ ಇದೆಯಾ? ಈತನ ತಲೆಗೇನಾದ್ರೂ ತಾಕ್ತಾ ಇದೆಯಾ? ಗುಮ್ಮಟದ ವಿನ್ಯಾಸ ಅಂದ್ರೆ ಏನೋ ಕೆಟ್ಟದ್ದು, ಅದು ನಮಗೆ ಸೇರಿದ್ದಲ್ಲ ಅನ್ನೋ ಥರ ಚಿತ್ರಿಸುವ ಅಗತ್ಯವಾದರೂ ಏನಿದೆ? ಈ ಮೂರ್ಖರಿಗೆ ಗೊತ್ತಿಲ್ಲದ ವಿಷಯ ಏನಂದ್ರೆ, ಮೈಸೂರಿನ ಪಾರಂಪರಿಕ ವಾಸ್ತುಶಿಲ್ಪದಲ್ಲೇ ಗುಂಬಜ್ ಮಾದರಿಯ ರಚನೆ ಇದೆ. ಮೈಸೂರಿನ ಪಾರಂಪರಿಕ ರಚನೆಗಳಿಗೆ ನಾವು ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪ ಅಂತ ಹೇಳ್ತೇವೆ. ಈ ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪವನ್ನ ಪರಿಚಯಿಸಿದವರು ಬ್ರಿಟಿಷರು. ಮೊಘಲ್ ಕಾಲದ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ಶೈಲಿಯಲ್ಲೇ ಈ ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪ ಕೂಡ ಇದೆ. ಅದರಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕೂಡ ಇದೆ. ಹೀಗಾಗಿ ಮೈಸೂರಿನ ಪಾರಂಪರಿಕ ವಾಸ್ತುಶಿಲ್ಪವಾದ ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪದಲ್ಲಿ ಮೊಘಲರ ಗುಮ್ಮಟವು ಸೇರ್ಕೊಂಡಿದೆ. ಮೈಸೂರಿನ ಅಂಬಾವಿಲಾಸ ಸೇರಿದಂತೆ ರಾಜರ ಅರಮನೆಗಳು, ಸರ್ಕಾರಿ ಕಟ್ಟಡಗಳು, ಸಾರ್ವಜನಿಕ ಕಟ್ಟಡಗಳು ಸೇರಿದಂತೆ ಹತ್ತಾರು ಪಾರಂಪರಿಕ ಕಟ್ಟಡಗಳಲ್ಲಿ ಈ ಗುಮ್ಮಟದ ಮಾದರಿಯೂ ಇದೆ. ಮೈಸೂರಿನ ಅಂಬಾವಿಲಾಸ ಅರಮನೆ, ಜಗನ್ಮೋಹನ್ ಅರಮನೆ, Lalit Mahal palace, Mysuru medical college, commissioner ಕಚೇರಿ, ಕೆಆರ್ ಆಸ್ಪತ್ರೆ ಸೇರಿದಂತೆ ಮೈಸೂರಿನ ಪಾರಂಪರಿಕ ಕಟ್ಟಡಗಳಲ್ಲಿ ಈ ಇಂಡೋ ಸಾರ್ಸೆನಿಕ್ ವಾಸ್ತುಶಿಲ್ಪದ ಭಾಗವಾಗಿರುವ ಗುಮ್ಮಟದ ಆಕೃತಿ ಇದೆ. ಆದರೆ ಈ ಪ್ರತಾಪ್ ಸಿಂಹ ಮತ್ತು ಗ್ಯಾಂಗ್ಗೆ ಮೈಸೂರಿನ ವಾಸ್ತುಶಿಲ್ಪದ ಬಗ್ಗೆ ಜ್ಞಾನ ಇಲ್ಲ. ಮೈಸೂರಿನ ಪಾರಂಪರಿಕ ವಾಸ್ತುಶಿಲ್ಪಗಳಲ್ಲಿ ಗುಂಬಜ್ ಕೂಡ ಇರುತ್ತೆ, ಅದು ಇರಲೇಬೇಕು ಅಂತಾನು ಇವರಿಗೆ ಗೊತ್ತಿಲ್ಲ. ಇವರು ಗುಂಬಜ್ ಅಂದ್ರೆ ಅದೇನು ಅಣುಬಾಂಬ್ ಥರ ಬಿಂಬಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅವರಲ್ಲಿರುವ ಕೋಮುದ್ವೇಷ. ಗುಂಬಜನ್ನ ಪರಿಚಯಿಸಿದ್ದು ಮುಸ್ಲಿಮರು ಎಂಬ ಕಾರಣಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ. ಈ ಹಿಂದೆಯೂ ಬಸ್ ನಿಲ್ದಾಣದಲ್ಲಿ ರಚಿಸಲಾಗಿದ್ದ ಗುಮ್ಮಟ ಆಕೃತಿಗೂ ಈ ಪ್ರತಾಪ್ ಸಿಂಹ ವಿರೋಧ ಮಾಡಿದ್ರು. ಈಗ ಲೈಟಿಂಗ್ಸ್ಗೆ ಹಾಕಿರುವ ಗುಮ್ಮಟ ರಚನೆಗೂ ವಿರೋಧ ಮಾಡ್ತಾ ಇದ್ದಾರೆ. ಜೊತೆಗೆ ಹಸಿರು ಬಣ್ಣಕ್ಕೂ ಖ್ಯಾತೆ ತೆಗೆದಿದ್ದಾರೆ. ಸಯ್ಯಾಜಿ ರಸ್ತೆಯಲ್ಲಿರುವ ಆ ವಿನ್ಯಾಸವನ್ನ ಬದಲಾಯಿಸಲು ಹೇಳಿದ್ದೇನೆ ಅಂತಾನೂ ಈ ಪ್ರತಾಪ್ ಸಿಂಹ ಪುಕ್ಕಟೆ ಬಿಲ್ಡಪ್ ಕೂಡ ತೆಗೆದುಕೊಂಡಿದ್ದಾರೆ.
ಬದಲಾಯಿಸಲು ಹೇಳಿದ್ದೇನೆ ಅಂತಷ್ಟೇ ಹೇಳಿದ್ದಾರೆ, ಆದ್ರೆ ಯಾರಿಗೆ ಹೇಳಿದ್ದೇನೆ ಅಂತ ತಿಳಿಸಿಲ್ಲ. ಹಾಗೆ ಹೇಳಲು ಈ ಮನುಷ್ಯನಿಗೆ ಯಾವ ಅಧಿಕಾರ ಇದೆ ಅಂತಾನೂ ಗೊತ್ತಿಲ್ಲ. ಬಹುಶಃ ಈ ಮನುಷ್ಯ ಈಗ್ಲೂ ನಾನೇ ಸಂಸದ ಅಂತ ಭಾವಿಸ್ಕೊಂಡಿದ್ದಾರೋ ಗೊತ್ತಿಲ್ಲ. ಈತನನ್ನ BJP ಯ ಮೂಲೆಗೆಸೆದು ಕೂರಿಸಿದೆ. ಹೀಗಿರುವಾಗ ವಿರೋಧ ಪಕ್ಷದ ಸರ್ಕಾರ ಮತ್ತು ಅದರ ಅಧಿಕಾರಿಗಳು ಈತನ ಮಾತಿಗೆ ಮಣೆ ಹಾಕ್ತಾರ? ಅದನ್ನ ಬದಲಾವಣೆ ಮಾಡಿ, ಇದನ್ನ ಬದಲಾವಣೆ ಮಾಡಿ ಅಂತ ಪ್ರತಾಪ್ ಸಿಂಹ ಹೇಳಿದ ತಕ್ಷಣ ಬದಲಾವಣೆ ಮಾಡಲು ಅದೇನು ಪ್ರತಾಪ್ ಸಿಂಹ ಮನೆಯ ಗಡಿಯಾರದ ಬ್ಯಾಟ್ರಿಯ? ದಸರಾ ಉತ್ಸವ ಹೇಗೆ ನಡೀಬೇಕು, ಯಾವ ರೀತಿ ನಡೀಬೇಕು, ಯಾವ ರಚನೆ ಇರಬೇಕು, ಚಪ್ಪರಕ್ಕೆ ಯಾವ ಬಣ್ಣ ಇರಬೇಕು ಅಂತ ತೀರ್ಮಾನ ಮಾಡೋಕೆ ಅದಕ್ಕೆ ಸಂಬಂಧಪಟ್ಟವರು ಇದ್ದಾರೆ. ಅವರೇ ತೀರ್ಮಾನ ಮಾಡಿ ಎಲ್ಲವನ್ನೂ ಮಾಡ್ತಾರೆ. ಅದರ ಮಧ್ಯೆ ಬಂದು ಕಡ್ಡಿ ಅಲ್ಲಾಡ್ಸೋಕೆ ಪ್ರತಾಪ್ ಸಿಂಹನಿಗೆ ಯಾವ ಅಧಿಕಾರವೂ ಇಲ್ಲ. ಈತ ಹೇಳಿದ ಅಂತ ಬದಲಾವಣೆ ಮಾಡ್ತಾ ಹೋದ್ರೆ ಇಡೀ ಮೈಸೂರಿನ ನಗರದ ಪಾರಂಪರಿಕ ರಚನೆಗಳನ್ನೇ ಬದಲಾವಣೆ ಮಾಡಬೇಕಾಗಬಹುದು. ಮೈಸೂರು ಅರಮನೆ ಸೇರಿದಂತೆ ಅನೇಕ ಕಟ್ಟಡಗಳ ರಚನೆಯಲ್ಲಿರುವ ಗುಮ್ಮಟಗಳನ್ನ ಒಡೆದು ಹಾಕಬೇಕಾಗಬಹುದು. ಹಾಗೆ ತಾಜ್ ಮಹಲ್ ಸೇರಿದಂತೆ ಅನೇಕ ರಚನೆಯಲ್ಲಿರುವ ವಿನ್ಯಾಸವನ್ನ ಬದಲಾವಣೆ ಮಾಡಬೇಕಾಗತ್ತೆ. ಹೀಗಾಗಿ ಪ್ರತಾಪ್ ಸಿಂಹನ ಅನಗತ್ಯ ವಿರೋಧವನ್ನ ಯಾರೂ ಲೆಕ್ಕಕ್ಕೆ ತೆಗೆದುಕೊಳ್ಬೇಕಾಗಿಲ್ಲ. ಆತನಿಗೆ ಹುಚ್ಚು ಅಂತ ನಾವು ನಿರ್ಲಕ್ಷ್ಯ ಮಾಡಬೇಕಷ್ಟೆ.